ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಮ್ಮ ಲೋಗಲ್ಲಿ ಇರುವಂಥ ಒಬ್ಬರು ವ್ಯಕ್ತಿ ಮಿಸ್ ಆಗಿದ್ದಾರೆ ಆಯಿತಾ. Hi friends, good morning. ತಿಂಡಿ ಆಗಿ ಕೊಟ್ಟಿಗೆ ಕೆಲಸ ಎಲ್ಲ ಮುಗಿಸ್ದೆ. ಆಮೇಲೆ ತೋಟಕ್ಕೆ ಬಂದು ಜಟ್ಟ ಎಲ್ಲ ಚೇಂಜ್ ಮಾಡಿ ಹಾಳೆ ಎಲ್ಲ ಕಟ್ಕೊಂಡೋಗಿ ಮನೆ ತಗೊಂಡೋಗಿ ಒಣಗಿಸಿ ಈಗ ಮತ್ತೊಮ್ಮೆ ತೋಟಕ್ಕೆ ಬಂದಿದ್ದೀನಿ. ರೀಸನ್ ಉಂಟು, ಏನನ್ನೋದನ್ನು ತೋರಿಸ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಕೂಡ ಶುರು ಮಾಡೋಣ, let's go. ಈ ಗಾಳಿಗೆ ಎಂತಕ್ಕೆ ನಮ್ಮನ್ ಸಿಟ್ಟು ಅಂತ ಹೇಳೇನೆ ಗೊತ್ತಾಯ್ತಿಲ್ಲ. ನಮ್ಮ ಬದಿಗೇನೆ ಈ ನಮನೆ ಗಾಳಿ ಬೀಸ್ತಿದೆ ಅಥವಾ ಎಲ್ಲ ಬದಿಗೂ ಈ ನಮನೆ ಗಾಳಿನ ಅಂತ ಗೊತ್ತಿಲ್ಲ. ನಮ್ಮನೇಲಂತೂ ಎಂತೆಂಥ ಅನಾಹುತ ಮಾಡಾಕ್ಬಿಟ್ಟದೆ ಗೊತ್ತಿದೆಯಾ, ಎಷ್ಟೆಲ್ಲ ಲಾಸ್ ಆಗಿಬಿಡ್ತು. ನಮ್ಮನೇಲೊಂದು ಚಂದದ ಅಂದರೆ ಈ ವರ್ಷನೇ ಚಲೋ ಕಾಯಿ ಐತಿತ್ತು ಅಂಥದ್ದೊಂದು ಬೇರಸ್ನ ಮರ ನೆಟ್ಟಿದ್ರು, ಅದನ್ನು ದುಡ್ಡಾಗ್ತು. ಆಮೇಲೆ ಬಾಳೆ ಮರನಂತೂ ಲೆಕ್ಕನೇ ಇಲ್ಲ, ಅಷ್ಟೆಲ್ಲ ದುಡ್ಡಾಗ್ತು. ಈಗಂತೂ ಬಿಡಿ, ತೋಟದಲ್ಲೆಲ್ಲ ನೋಡಿದ್ರೆ ಆಕಾರ ವಿಕಾರವಾಗೆಲ್ಲ ಅಡಿಕೆ ಮರ ಎಲ್ಲ ಜೋತಾಡ್ತಾ ಇದೆ. ಇದನ್ನ ನೋಡ್ತಾ ಇದ್ರೆ ಜಾರು ಬಂಡೆನೂ ಆಡ್ಬೋದು, ಜೋಕಾಲಿನೂ ಆಡ್ಬೋದು, ಹ್ಮ್ ಈ ಥರ ಎಲ್ಲ ಮಾಡಾಕ್ತಾ ಇದೆ. ಹಾಗಾಗಿ ನಿಮ್ಮ ಕಡೆನೂ ಗಾಳಿನ ಅಥವಾ ಎಂತಕ್ಕೆ ನಮ್ಮನೆ ಗಾಳಿ ಅಂತಾನೆ ತಲೆ ಬಿಸಿ ಆಗ್ಬಿಟ್ಟಿದೆ ನಂಗಂತೂ. ಸೊ ಬನ್ನಿ, ಗಾಳಿ ಮಾಡಿದ್ದು ನಿನ್ನೆ ರಾತ್ರಿ ಆಯ್ತಾ, ಮತ್ತು ಗಾಳಿ ಬೀಸ್ತಾನೆ ಉಂಟು. ಮಳೆಗಾಲದಲ್ಲಾದ್ರೂ ಕೂಡ ಈ ಥರ ನಮ್ಮದು ಅಡಿಕೆ ಮರ ಎಲ್ಲ ಬಿದ್ದಿದ್ದಿಲ್ಲಾಗಿತ್ತು. ಈಗ ಒಂದು ಹದಿನೈದು ದಿನದ ಈಚೆಗಂತೂ ಸಿಕ್ಕಾಪಟ್ಟೆ ಗಾಳಿ. ನೋಡಿ ಬನ್ನಿ ಎಂತ ಮಾಡದೆ ಗಾಳಿ ಅಂತ. ನೋಡಿ, ಇದು ಅರ್ಧಕ್ಕೆ ಅರ್ಧ ಮರನೇ ತುಂಡಾಗಿ ಬಿದ್ದದೆ. ಇದು ಮರ ಎಲ್ಲದೆ ತುದಿ ಎಲ್ಲದೆ ಅನ್ನೋದೇ ಗೊತ್ತಾಯ್ತಿಲ್ಲ. ತುದಿ ಇಲ್ಲಿ ಬಂದು ಬಿದ್ದದೆ ಆಯ್ತಾ, ಮುರ್ದಾಕದ್ದು. ಆಮೇಲೆ ಇದರ ಮರ ನೋಡಿ ಅಲ್ಲದೆ.
ನೋಡಿ. ಆ ಮರದ ಇದೊಂದಿದೆ ಬುಡ, ಮತ್ತೆ ಅಲ್ಲಿವರೆಗೊಂದು ಈ ಥರದೊಂದದೆ. ಅದ್ರ ತುದಿನ ತಗೊಬಂದು ಈ ಜಾಗದಾಗ ಹಾಕದೆ. ಗಾಳಿ ಪವರ್ ನೋಡಿ ಹೆಂಗಿದೆ ಅಂತ ನೋಡಿ. ಇದಕ್ಕೆ ಎಷ್ಟು ಚಲೋದು ಸಿಂಗರ್ ಕೊನೆ ಎಲ್ಲ ಬಿಟ್ಟಿತ್ತು ಅಂತ ನೋಡಿದ್ರ ನೋಡಿ, ಎಷ್ಟೊಂದು ಲಾಸು ನೋಡಿ. ಅಡ ಸಣ್ಣ ಸಣ್ಣ ಅಡಿಕೆ ಮಿಡಿಯಲ್ಲಿದೆ ನೋಡಿ. ಇದೆ ದೊಡ್ಡ ಆಗೋದು ಅಡಿಕೆದು. ಎಷ್ಟು ಸಣ್ಣ ಇದ್ದದ್ದು ಈ ಥರ ಆಗುತ್ತೆ ನೋಡಿ ಅಡಿಕೆ ಆಗೋದು. ಅಲ್ಲೇ ಗಾಳಿ ಮಾಡಿರೋದು ಇನ್ನೊಂದು ಸುಂದರ ನೋಟ ನೋಡಿ ಆಯ್ತಾ. ಅಡಿಕೆ ಮರವನ್ನ ಬುಡದ ಸಮೇತ ಏಳಿಸಿದೆ. ಅದು ಹೆಂಗ ಜೋಕಾಲಿ ಥರ ನೋಡಿ ಅಲ್ಲೋಗಿ ನಿಂತ್ಕೊಂಡಿದೆ. ಇದಕ್ಕೆ ಆ ಜಾರು ಬಂಡಿ ಥರ ಆಡ್ಬೋದು ನೋಡಿ. ಬುಡದ ಸಮೇತನೇ ಎಳ್ಸಕ್ ಬಿಟ್ಟಿದೆ ನೋಡಿ. ಎಷ್ಟು ದೊಡ್ಡ ಅಡಿಕೆ ಮರ ಅಂತ ಇದು. ಉಪ್ಪು ಎಷ್ಟು ದೂರದವರೆಗೆ ಇದೆ ಅಲ್ಲಿ ತನಕನೂ. ನಾನು ಆವಾಗಲೇ ಬಂದು ನೋಡ್ಕೊಂಡು ಹೋಗಿದ್ದೆ, ಈಗ ನಿಮಗೆ ತೋರಿಸ್ಲಿಕ್ಕಂತ ಬಂದಿದ್ದು ನೋಡಿ. ಹಿಂಗಾಗಿದೆಲ್ಲ ಬರೀ ಸುಮ್ಮನೆ ಹೇಳಿದ್ದಲ್ಲ, ನನ್ನ ಮಾತಿನ ಮೇಲೆ ನಿಮ್ಗೆ ನಂಬಿಕೆ ಇಲ್ಲ ಅಂತಂದರೆ, ನಾನು ಸುಮಾರು ವಿಡಿಯೋದಲ್ಲಿ ಹೇಳ್ತಾ ಇದ್ನ ಗಾಳಿ ಗಾಳಿ ವಿಪರೀತ ಗಾಳಿ ಅಂತೇಳಿ. ನೀವೇನಾದರೂ ನನ್ನ ಮಾತನ್ನು ನಂಬೋದಿಲ್ಲ ಆಗ್ಬಿಟ್ರೆ ಅದಕ್ಕಾಗಿ ಸಾಕ್ಷಿ ಸಮೇತ ತೋರಿಸ್ತಾ ಇದ್ದೀನಿ ಗಾಳಿ ಮಾಡಿದ್ದಿದ್ದು. ಇಷ್ಟೇ ಅಲ್ಲ, ಇನ್ನೂ ಪ್ರತಿದಿನ ಕೂಡ ಈ ಥರ ಅಡಿಕೆ ಮರ ಎಲ್ಲ ಬಿದ್ದು ಹೋಗ್ತಾ ಇರ್ತದೆ. ನಿನ್ನೆ ಹುಲ್ಲುಗಾಡಿ ಬಂದಿತ್ತಲ್ಲ, ಒಂದು ಕಟ್ಟಿಗೆ ಒಂಬತ್ತು ರೂಪಾಯಿನಂತ ತಗೊಂಡಿದ್ರು. ಆದರೆ ನಮ್ಗೆ ಅಷ್ಟೊಂದು ಹುಲ್ಲದು ಪಾಸಿಲ್ಲ, ಆದರೆ ಅನಿವಾರ್ಯ ತಗೊಳ್ಳೇಬೇಕು ಸಿಂಗಾರಿಯವ್ರಿಗೆ, ಹಾಗಾಗಿ ತಗೊಂಡಾಯಿತು. ಅದಷ್ಟು ಸಾಕಾಗೋದು ಕೂಡ ಡೌಟು ಉಂಟು. ಮತ್ತು ಸಣ್ಣ ಸಣ್ಣ ಕಟ್ಟೋದು, ಮತ್ತು ಬರೀ ಕಡ್ಡಿಯಾಗಿರೋದ್ರಿಂದ ನಮ್ಗೆ ಅಷ್ಟೊಂದು ಮನಸ್ಸಿಗೆ ಹೋಗಿಲ್ಲ. ಹುಲ್ಲು ಸ್ವಲ್ಪ ಹಿಂಗೆ ಅಗಲವಾದ ಎಲೆ ಥರ ಇರಬೇಕು, ಮತ್ತು ಉದ್ದ ಇರಬೇಕು ಕಟ್ಟು, ಹೀಗೆಲ್ಲ ಇರ್ತದೆ. ಮತ್ತು ಸಣ್ಣ ಗಿಡ್ಡ ಹೀಗೆಲ್ಲ ಉಂಟು. ನಮ್ಗೆ ಅಷ್ಟೊಂದು ಪಾಸಿಲ್ಲ, ಆದ್ರೂ ಕೂಡ ತಗೊಂಡು ಆಗಿಬಿಡ್ತು. ಒಂದು ಇಪ್ಪತ್ತು ಸಾವಿರ ಹತ್ತಿರ ಆಯಿತು ಹುಲ್ಲಿನ ಲೋಡಿಗೆ. ನಿನ್ನೆ ಒಂದು ಪೂರ್ತಿ ಗಾಡಿಯನ್ನೇ ಖರೀದಿ ಮಾಡಿದ್ವಿ. ಆಮೇಲೆ ಈಗ ದಾದನ ಕಡೆ ಇರೋದೇ ಕೆಲಸ ಮಾಡ್ತಾಯಿದ್ರು. ಹುಣ್ಣ ಹುಲ್ಲನ್ನೆಲ್ಲ ಸಾರಿ ಹುಲ್ಲನ್ನೆಲ್ಲ ಕೋಣೆ ಒಳಗಡೆಗೆ ಸೇರಿಯೋದು. ಆಮೇಲೆ ಹನ್ನೊಂದು ಗಂಟೆ ಚಹಾ ಆಗಲಿಲ್ಲ, ಮಾಡಿಕೊಡ್ಬೇಕು, ಕೆಲಸ ಮಾಡ್ತಾಯಿದ್ರು. ಆಮೇಲೆ ಬಿಸಿಲಾಗ್ತದೆ ಅಂತೇಳಿ ಅದನ್ನು ಮುಗಿಸೋದಿಕ್ಕೆ ಮಾಡ್ತಾಯಿದ್ರು ದಾದನ ಕಡೆಯವರು. ಸೊ ಚಹಾ ಮಾಡಿಕೊಡ್ಬೇಕು, ಅಡುಗೆ ಆಗಬೇಕು, ಹೀಗೆ ಸುಮಾರಷ್ಟು ಕೆಲಸ ಎಲ್ಲ ಉಂಟು. ಹಾಗೆ ನೋಡ್ತಾ ಹೋಗಿ ಆಯಿತಾ. ಇವತ್ತಿನ ವ್ಲಾಗ್ನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಬೇಕು. ಸೊ ನೋಡಿ ಸಂಜೆವರೆಗೂ ಏನೆಲ್ಲ ಇರುತ್ತೆ ಇವತ್ತಿನ ವ್ಲಾಗಲ್ಲಿ ಅಂತ. ನಮ್ಮದು ತೋಟಕ್ಕೆ ಹೋಗೋದು ದಾರಿ ಇದ್ದಾಗಿತ್ತು ನೋಡಿ, ಸೀದಾ ದಾರಿ ಇತ್ತು. ಈಗ ಹಿಂಗೆ ಅಡ್ಡ ಮತ್ತು ಹಿಂಗೆ ಅಡ್ಡ ಓಡಾಡಬೇಕಾಗಿದೆ. ಇದು ಪರ್ಫೆಕ್ಟ್ ಇತ್ತು, ಸೀದಾ ಮಿಡ್ಲಲ್ಲಿ ಇತ್ತು ದಾರಿ. ಈಗ ಈ ಕಡೆಯಿಂದ ಹಿಂಗೆ ನೋಡಿ ದಾರಿ ಮಾಡಿದ್ರೆ ಈಗಂತೂ ಹೋಗೋದಕ್ಕಾಗೋದಿಲ್ಲ, ಅಲ್ಲಿ ಚಟ್ಟಕೊಂಡಿದೆ. ಹಾಗಾಗಿ ನಾನೇ ಒಂದು ದಾರಿ ಮಾಡ್ಕೊಂಡು ಹೋಗ್ತಿದ್ದೆ ಹಿಂಗಿಂದ.
ನೋಡಿ ಮಣ್ರಾಶಿ, ತೆಂಗಿನ ಮರದ ಬುಡ, ಅಡಿಕೆ ಮರದ ಬುಡ ಎಲ್ಲ ಮುಚ್ಕೊಬಿಟ್ಟದೆ ನೋಡಿ, ಎಷ್ಟು ಮಣ್ಣು ರಾಶಿ ಇದೆ ನೋಡಿ. ಇಲ್ಲೊಂದು ಗಿಡ ಉಂಟು. ಈ ಗಿಡದ ನೇಮ್ ಗೊತ್ತಾ ನಿಮಗೆ? ಏನಂತ ಕಮೆಂಟ್ ಮಾಡಿ. ಇದರ ಎಲೆ ಹಸಿರಾಗಿರ್ತದೆ. ಈ ಎಲೆ ಉದುರುವಾಗ ಕೆಂಪು ಬಣ್ಣಕ್ಕೆ ತಿರುಗ್ತದೆ ನೋಡಿ. ಎಷ್ಟು ಚಂದ ಗೊತ್ತಾ ಮರ. ಇದು ಎಲೆನೇ ಒಂಥರ ಲುಕ್ಕು, ಮನೆ ಹತ್ರ ಎಲ್ಲ ಬೆಳೆಸ್ಬೋದು ನೋಡಿ. ಎಲೆ ಅಂತೂ ಫುಲ್ಲು ಈ ಥರ ರೆಡ್ ಕಲರ್. ಈ ಮರದಲ್ಲಾಗುವಂಥ ಎಲೆಗಳಲ್ಲಾಗುವಂಥ ಒಂದು ಸುಂದರ ಬದಲಾವಣೆ ನೋಡಿ. ಹಸಿರಿಂದ ಕೆಂಪಾಗಿ ಎಲೆಗಳು ಉದುರುವಂಥದ್ದು ತುಂಬ ಚಂದ ನೋಡಲಿಕ್ಕೆ. ಈಗಂತೂ ಉದುರ್ತಾ ಇದೆ ಅದು, ಇನ್ಮೇಲೆ ಚಿಗುರುತ್ತೆ ಅದು. ಸೊ ಈಗಂತೂ ಮರದಲ್ಲಿ ಹಸಿರು ಮತ್ತು ಕೆಂಪು ಎಷ್ಟು ಚಂದ ಕಾಣಿಸುತ್ತೆ ಗೊತ್ತಾ. ಈ ಮರದ ನೇಮನ್ನು ಕಾಮೆಂಟ್ ಮಾಡಿ. ಹೆಂಟಿ ಅದೇ ನೋಡಿ, ಬರೀ ಕಚ್ಚಕ್ಕೆ ಬರ್ತದೆ. ಹಾಗೆ ನಾನು ತೋಟದ ಕಡೆ ಎಲ್ಲ ಹೋಗಿ ಬರುವಷ್ಟರಲ್ಲಿ ಅಮ್ಮ ಅಡುಗೆ ತಯಾರೆಲ್ಲ ಮಾಡ್ತಾಯಿದ್ರು. ಗ್ರೀನ್ ಪೀಸ್ ತಂದಿದ್ದಿತ್ತು ಮೊನ್ನೆ, ಒಂದಿನ ಪಲಾವ್ ಅಷ್ಟೇ ಮಾಡಿದ್ದಿತ್ತು, ಇನ್ನು ಸುಮಾರಷ್ಟಿತ್ತು. ಹಾಗಾಗಿ ಇವತ್ತು ಅದರದ್ದೇನೆ ಸಾಂಬಾರು ಮಾಡುವ ಅಂತ ಹೇಳಿ ಬಿಡಿಸ್ಕೊಡು ಅಂತ ಹೇಳಿದ್ರು. ಹಾಗಾಗಿ ಅಮ್ಮನಿಗೆ ಇದನ್ನು ಬಿಡಿಸ್ಕೊಡ್ತಾ ಇದ್ದೀನಿ. ಗ್ರೀನ್ ಪೀಸ್ ರೆಸಿಪಿ ನನಗಂತೂ ತುಂಬ ಫೇವ್ರೇಟ್. ನಿಮಗೂ ಇಷ್ಟ ಆಗಿದ್ದರೆ ಕಾಮೆಂಟ್ ಮಾಡಿ ಆಯಿತಾ. ಹಾಗೆಯೇ ತಾದ ಕುಮಟ ಹೋಗಿ ಬರುವಾಗ ಹಣ್ಣುಗಳನ್ನ ತಂದಿದ್ರು, ಕವರಿಂದ ತೆಗೆದಿಲ್ಲಾಗಿದ್ರು, ಹಾಗೆ ಇಟ್ಟಿದ್ರು. ಹಾಗಾಗಿ ಈಗ ತೆಗಿತಾ ಇದ್ದೀನಿ. ಮತ್ತು ಹನ್ನೊಂದು ಗಂಟೆ ಅಷ್ಟೊತ್ತಾಗಿತ್ತು, ಜ್ಯೂಸ್ ಕೂಡ ಮಾಡಬೇಕಿತ್ತು ಅಂತೇಳಿ ತೆಗಿತಾ ಇದ್ದೀನಿ. ಆರೆಂಜ್ ಮತ್ತು ಆ್ಯಪಲ್ ತಂದಿದ್ರು, ತುಂಬ ಚೆನ್ನಾಗಿತ್ತು. ಯಾವ ಅಂಗಡಿ ತಗೊಂಡಿದ್ರು ಅಂತ ಗೊತ್ತಿಲ್ಲ. ಫ್ರೂಟ್ಸ್ ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆಯೇ ಪಲ್ಪಿ ಆರೆಂಜಿದು ಜ್ಯೂಸ್ ಮಾಡ್ತಾ ಇದ್ದೀನಿ. ಒಂದೂವರೆ ತಿಂಗಳ ಈಚೆಗೆ ಹೀರೆ ಗಿಡಗಳನ್ನ ನೆಟ್ಟಿದ್ದೆ ಆಯಿತಾ, ನೆಲದಲ್ಲಿ ಮತ್ತು ಚೀಲದಲ್ಲಿ. ನೆಲದಲ್ಲಿ ನೆಟ್ಟಿರೋದು ಅಷ್ಟೊಂದು ಗ್ರೋತ್ ಆಗಲಿಲ್ಲ. ಚೀಲದಲ್ಲಿ ನೆಟ್ಟಿರೋದೊಂದು ತುಂಬ ಚೆನ್ನಾಗಿದೆ, ದೊಡ್ಡ ದೊಡ್ಡ ಎಲೆಗಳಾಗಿ ಬೆಳೆದಿತ್ತು. ಆದರೆ ಇದರಲ್ಲಿ ಒಂದು ಪ್ರಾಬ್ಲಮ್ ಏನಂತಂದರೆ ಪ್ರತಿಯೊಂದು ಎಲೆಗೆ ಒಂದೊಂದು ಕಾಯಿನಂತೆ ಆಗಿದೆ, ಆದರೆ ಅದು ಯಾವ ಕಾಯಿನೂ ಕೂಡ ಬೆಳೆದೇ ಇಲ್ಲ. ಏನೋ ಒಂದು ಹೂ ಬಿಟ್ಟು ಅದೊಂದು ಸಣ್ಣ ಮಿಡಿ ಥರ ಆಗುತ್ತೆ ನೋಡಿ ಅಷ್ಟೇ. ಅದಾದಮೇಲೆ ಅದು ಹಣ್ಣಾಗಿ ಉದುರೋಗುತ್ತೆ, ಬೆಳೆಯುವುದೇ ಇಲ್ಲ ಕಾಯಿಗಳು. ಯಾಕೆ ಅನ್ನೋದು ಗೊತ್ತಾಗಲಿಲ್ಲ. ಸೊ ನಾವು ಈಗ ಕೃಷಿಯಲ್ಲಿ ಮಾಡ್ತಾ ಹೋದಾಗಲೇ ಸಾಕಷ್ಟು ಸಮಸ್ಯೆಗಳೆಲ್ಲ ಎದುರಾಗ್ತದೆ. ಸೊ ಅದರಲ್ಲಿ ಇದು ನನಗಾಗಿರುವಂಥದ್ದು ಫಸ್ಟ್ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಈ ಥರದ್ದನ್ನು ನಾನು ಇನ್ನುವರೆಗೂ ಕೂಡ ಎದುರಿಸಿಲ್ಲಾಗಿದೆ. ನಾನೀಗ ಸಣ್ಣ ಪುಟ್ಟ ಏನು ತರಕಾರಿ ಎಲ್ಲ ಬೆಳೀತಿದ್ದೆ ನೋಡಿ, ಅದರಲ್ಲಿ ನನ್ನದೇ ಕೆಲವೊಂದಿಷ್ಟು ಓನ್ ಎಕ್ಸ್ಪೀರಿಯೆನ್ಸ್ ಉಂಟು. ಅದರೆಲ್ಲ ಹೇಗೆಲ್ಲ ಆಗುತ್ತೆ ಅನ್ನೋದನ್ನು ನಾನು ಅನುಭವಿಸ್ತೀನಿ. ಸೊ ಇದೊಂದು ಹೊಸ ರೀತಿಯಾದಂಥ ಅನುಭವ ನೋಡಿ, ಈ ರೀತಿಯಾಗಿ ಉದುರೋಗ್ತದೆ. ತುಂಬ ಬೇಜಾರಾಯಿತು. ಹಾಗಾಗಿ ಮತ್ತೆ ಇದನ್ನು ಪೂರ್ತಿಯಾಗಿ ತೆಗೆದು ಬಿಡುವ ಅಂತೇಳಿ ಎಲೆಗಳನ್ನೆಲ್ಲ ಕಟ್ ಮಾಡಿ ಇವತ್ತು ಪಲ್ಯ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಹೆಲ್ದಿ ಇರುವಂಥ ಎಲೆಗಳನ್ನೆಲ್ಲ ತೆಗೆದು ಪಲ್ಯ ಮಾಡಿದ್ರೆ ತುಂಬ ಆರೋಗ್ಯ ಕೂಡ ಒಳ್ಳೆಯದು, ಹಸಿರಾಗಿರುತ್ತದೆ, ತುಂಬ ಹಸಿ ಸೊಪ್ಪಾಗಿರುತ್ತೆ ನೋಡಿ. ಸೊ ಒಂಥರ ಇದು ನ್ಯಾಚುರಲ್ ಟೇಸ್ಟ್ ಅಂತಲೇ ಹೇಳ್ಬೋದು. ಹಾಗೆಯೇ ನೀವು ಕೂಡ ಅಂದರೆ ನಿಮ್ಮ ಮನೇಲಿ ಹೀರೆ ಗಿಡ, ಸೌತೆಕಾಯಿ ಈ ಥರದನ್ನೆಲ್ಲ ಬೆಳೆಸಿದ್ರೆ ಕಾಯಿ ಜೊತೆಗೆ ಸೊಪ್ಪನ್ನು ಕೂಡ ಹಾಕಿ ಪಲ್ಯ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಜೊತೆನೆಲ್ಲ ಚೇಂಜ್ ಮಾಡಿ ಕೆಲಸ ಆಯಿತು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಮ್ಮ ಲೋಗಲ್ಲಿ ಇರುವಂಥ ಒಬ್ಬರು ವ್ಯಕ್ತಿ ಮಿಸ್ ಆಗಿದ್ದಾರೆ ಆಯಿತಾ. ಇನ್ನು ಮುಂದೆ ಅವ್ರು ನಮ್ಮ ಲೋಗಲ್ಲಿ ಯಾವತ್ತೂ ಕೂಡ ಬರೋದಿಲ್ಲ. ಅದು ಯಾರು ಅಂತಂದರೆ ಬೀರಣ್ಣ. ಸೊ ಬುಲ್ಲ ಮತ್ತು ಕಿಟ್ಟಪ್ಪ ಇಬ್ಬರು ಇದ್ದಾರೆ. ಬೀರ ಎಲ್ಲಿ ಹೋದ ಏನಾದ ಅನ್ನೋದೇ ಸುದ್ದಿ ಇಲ್ಲ. ತಿಂಗಳು ಜಾಸ್ತಿ ಏನಾಯಿತು ನೋಡಿ ಅವನು ಕಾಣೆಯಾಗಿ. ಪ್ರಾಣಿ ಹಿಡ್ಕೊಂಡು ಹೋಯ್ತಾ ಅಥವಾ ಮನೆ ಬಿಟ್ಟು ಹೋದವನಿಗೆ ದಾರಿ ತಪ್ಪು ಹೋಯ್ತಾ ಒಂದು ಕೂಡ ಗೊತ್ತಾಗ್ಲಿಲ್ಲ. ಏನಾದ ಅನ್ನೋ ಸುಳಿವು ಕೂಡ ಸಿಗ್ಲಿಲ್ಲ ಎಷ್ಟು ದಿನ ಆದ್ರೂ ಕೂಡ. ಒಂದು ನಂಬಿಕೆ ಇತ್ತು ಬರ್ಬೋದು ಬರ್ಬೋದು ಅಂತ. ಈಗಂತೂ ಅವನನ್ನ ಬ್ಲೋಗಲ್ಲಿ ತೋರಿಸ್ದೇನೆ ಎರಡು ತಿಂಗಳ ಹತ್ತತ್ರ ಆಗಿದೆ ಆಯ್ತಾ. ಸೊ ಕಾಣಲೇ ಇಲ್ಲ ಅವನು. ಹಾಗಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಮಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನವೆಂಬರು ಅಥವಾ ಡಿಸೆಂಬರ್ ಫಸ್ಟಲ್ಲೇ ಅವನು ಕಾಣೆಯಾಗಿದ್ದು, ಇಷ್ಟು ದಿನ ಆದರೂ ಕೂಡ ಬಂದಿಲ್ಲ. ಹೀಗೆ ಫ್ರೆಂಡ್ಸ್ ತುಂಬ ಬೇಜಾರಾಯಿತು ನಮ್ಮನೆ ಬೀರಣ್ಣ ಎಷ್ಟು ದಿನ ಆದರೂ ಕೂಡ ಬರ್ದಾಗಿರೋದು ನೋಡಿ. ಸೊ ಹೀಗೆ ಇನ್ನೂ ಒಂದೆರಡು ಮೂರು ಬೆಕ್ಕನ್ನೆಲ್ಲ ತರುವ ಅಂತ ಇದ್ದೀನಿ ಆಯಿತಾ. ನಮ್ಮನೆ ಬೆಕ್ಕುಗಳ ಸಂಖ್ಯೆ ಸ್ವಲ್ಪ ಕಡಿಮೆ ಆಗಿದೆ ನೋಡಿ. ಹೆಣ್ಣು ಬೆಕ್ಕಿದ್ರೆ ಜಾಸ್ತಿ ಆಗ್ತಾ ಹೋಗ್ತಾ ಇತ್ತು. ಹಾಗಾಗಿ ನಮ್ಮನೇಲಿ ಗಂಡು ಬೆಕ್ಕಾಗಿರೋದ್ರಿಂದ ಸ್ವಲ್ಪ ಕಡಿಮೆ ಆಗಿದೆ. ನೋಡ್ಬೇಕು, ಇಟ್ಟು ಮೊನ್ನೆ ಮನೆಯಲ್ಲಿ ಮರಿ ಹಾಕಿದೆಯಂತೆ, ಸೊ ತರುವ ಅಂತ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗುವ ನೆಕ್ಸ್ಟ್ ಬ್ಲಾಗಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.